ಏನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇಷ್ಟು ದಿವಸ ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ನಮಗೂ ಮನೆ ಕಡೆಗೆ ಕೆಲಸ ಕಾರ್ಯಗಳು ಇರ್ತಾವಲ್ಲ, ಹಂಗಾಗಿ ಮಾಡೋಕ್ಕಾಗಿರಲಿಲ್ಲ. ಇವತ್ತಿಂದ ಒಂದು ಹೊಸ ಕತೆ ತಂದಿದ್ದೀವಿ, ತಾಯಿ ಇಲ್ಲದ ತವರು ಅಂತ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀವಿ. ನೋಡಿ, ಇಷ್ಟ ಆದರೆ ನಮ್ಮ ವೀಡಿಯೋಸ್ಗಳಿಗೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನು ಸಹ ಒತ್ತಿರಿ. ನಾವು ಯಾವುದೇ ವೀಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ನಮ್ಮ ವೀಡಿಯೋಗಳನ್ನೆಲ್ಲ ಲೈಕ್ ಮಾಡಿ ಪ್ರೋತ್ಸಾಹಿಸಿ, ಅಷ್ಟೇ ನಾವು ಕೇಳ್ಕೊಳ್ಳೋದು. ಇವತ್ತಿಂದ ಒಂದು ಹೊಸ ಕತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ, ತಾಯಿ ಇಲ್ಲದ ತವರು ಅಂತ. ಒಂದು ಹೆಣ್ಣಿಗೆ ತಾಯಿ ಇಲ್ಲ ಅಂದರೆ ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದನ್ನ ತೋರಿಸೋಣ ಅನ್ನೋದೊಂದು ನಮ್ಮ ಇದು ಅಷ್ಟೇ, ಇನ್ನೇನಿಲ್ಲ. ಪುಟ್ಟಿ, ತಿಂಡಿ ತಿಂದೆ ನಮ್ಮ ಆಲೆನ?
ಇನ್ನೂ ಇಲ್ಲ ಅಜ್ಜಿ, ಕಸ ಎಲ್ಲ ಗುಡ್ಸಿದೀನಿ. ಚಿಕ್ಕಮ್ಮ ಇನ್ನೂ ತಿಂಡಿ ಕೊಟ್ಟಿಲ್ಲ ಕಣಜ್ಜಿ.
ಅಯ್ಯೋ ಪಾಪ, ಅಯ್ಯೋ ಎಳೆ ಕಂದಮ್ಮ ನೋಡಿದ್ರೆ ಹೊಟ್ಟೆ ಉರಿತೈತಿ. ಹಾಂ, ಅಂಥ ಮಗಿಗೆ ಹಿಂಸೆ ಕೊಡ್ತಾಳಲ್ಲ ಇವಳು. ಹಾಂ, ಬರಲಿ ತಡಿ, ನಿನ್ಗೆ ಹೇಳವಳ ಕಸ ಗುಡಿಸು ಅಂತನಾ? ಅವಳೇನು ಮಾಡ್ತಾವಳೆ? ಬರಲಿ ತಡಿ, ಅವಳಿಗೈತಿ.
ಹ್ಞೂ ಅಜ್ಜಿ, ನನಗೆ ಹೇಳಿತ್ತು ಚಿಕ್ಕಮ್ಮ, ಕಸ ಎಲ್ಲ ಗುಡಿಸು, ನಾನು ಬರೋವರೆಗೂ ತಿಂಡಿ ತಿನ್ಬೇಡ, ನಾನು ಬಂದು ಹಾಕ್ಕೊಡ್ತೀನಿ ಅಂತ ಹೇಳಿತ್ತು. ಅದಕ್ಕೆ ಕಸ ಎಲ್ಲ ಗುಡಿಸಿದ್ದೀನಿ ಅಜ್ಜಿ.
ನಡಿಯಮ್ಮ, ನಾನೇ ಹಾಕ್ಕೊಡ್ತೀನಿ ನಡಿ.
ಬೇಡ ಅಜ್ಜಿ, ಚಿಕ್ಕಮ್ಮ ಬಂದು ಬೈತಾರೆ, ನಿನ್ನನ್ನು ಬೈತಾಳೆ ಚಿಕ್ಕಮ್ಮ, ಯಾಕೆ ಹಾಕ್ಕೊಟ್ಟಿದ್ದೀರಾ ಅವ್ರಿಗೆ ಅಂತ. ಬೇಡ ಅಜ್ಜಿ, ಚಿಕ್ಕಮ್ಮ ಬಂದಮೇಲೆ ನಾನು ತಿಂಡಿ ತಿಂತೀನಿ ನಾನು.
ಅಯ್ಯೋ ನನ್ನ ತಾಯಿ, ನಡಿಯೇ, ನಾನೇ ಹಾಕ್ಕೊಡ್ತೀನಿ ತಿನ್ನು. ಅವಳು ಬಂದು ನಾನು ಕೇಳಿದ್ರೆ ನಾನು ಹೇಳ್ತೀನಿ ನಡಿ. ಅವಳಿಗೆ ಏನು ಹೆದರ್ಕೋಬೇಡ, ನಾನು ಇರೋ ತಕ್ಕ ನೀನು ನಡಿ, ಹಾಕ್ಕೊಡ್ತೀನಿ ನಡಿ, ತಿನ್ನು. ತಿಂದು ಇಸ್ಕೂಲ್ಗೆ ಹೋಗಮ್ಮ.
ಅಜ್ಜಿ, ಚಿಕ್ಕಮ್ಮ ನನಗೆ ಸ್ಕೂಲ್ಗೆ ಹೋಗ್ಬೇಡ ನೀನು ಅಂತ ಹೇಳಿದ್ದಾರೆ ಅಜ್ಜಿ. ಹೋದ್ರೆ ಮನೆ ಕೆಲಸ ಮಾಡೋರು ಯಾರೂ ಇಲ್ಲ, ನೀನು ಸ್ಕೂಲ್ಗೆ ಹೋಗ್ಬೇಡ, ಎಲ್ಲೂ ಹೋಗ್ಬೇಡ ಅಂತ ನನಗೆ ಹೇಳಿದ್ದಾರೆ ಅಜ್ಜಿ.
ನೀನು ಇಸ್ಕೂಲ್ಗೆ ಹೋಗ್ಬೇಡ ಅಂತ ಹೇಳಿಲ್ಲ ನಿಮ್ಮ ಚಿಕ್ಕಮ್ಮ? ಬರಲಿ ತಡಿ, ಅವಳಿಗೈತೆ ಇವತ್ತು. ಅಲ್ಲ, ಮನೆಗೆ ಹುಡುಗಿನ, ಸಣ್ಣ ಹುಡುಗಿನ ಮನೆ ಕೆಲ್ಸಕ್ಕೆ ಇಕ್ಕಿ ಇವಳು ಅಲ್ಲಿ ಇಲ್ಲಿ ಆರಾಮಾಗಿ ಓಡಾಡಬೇಕು ಅಂತ ಮಾಡೋಳ, ಅದಕ್ಕೆ ಸ್ಕೂಲ್ಗೆ ಹೋಗ್ಬೇಡ ಅಂತ ಹೇಳೋಳ ನಿಂಗೆ. ಬರಲಿ ತಡಿ, ನಿಮ್ಮ ಅಪ್ಪ ಎತ್ತೋದ?
ಗೊತ್ತಿಲ್ಲ ಅಜ್ಜಿ, ನಾನು ಎದ್ದೇಳೋದಕ್ಕೆ ಮುಂಚೆನೆ ಅಪ್ಪ ಎಲ್ಲ ಹೋಗಿತ್ತು ಎದ್ದು.
ಹ್ಞೂ, ಅವನಿಗಂತೂ ಒಂದಿಷ್ಟು ಜವಾಬ್ದಾರಿ ಇಲ್ಲ, ಅವಳ ತಾಳಕ್ಕೆ ತಕ್ಕನ ಕುಣಿತಾನೆ. ಅದಕ್ಕೆ ಅವರಿಬ್ರಿಗೂ ಯಾರೂ ಹೇಳೋರು ಕೇಳೋರಿಲ್ಲ ಅನ್ನಂಗೆ ಆಗೈತಿ. ಬರಲಿ ತಡಿ, ಅವಳು ಇವತ್ತು ಮಾಡ್ತೀನಿ ನಿನ್ನ ಮನೆ ಕೆಲ್ಸಕ್ಕೆ ಇಕ್ಕವಳ.
ಬಿಡಜ್ಜಿ, ಅವ್ರನ್ನ ಏನು ಕೇಳಕ್ ಹೋಗ್ಬೇಡ. ಕೇಳಿರೆ ನಿನಗೂ ಬೈತಾರೆ, ಆಮೇಲೆ ನನಗೂ ಹೊಡಿತಾರೆ, ಅಜ್ಜಿ ಹತ್ರ ಎಲ್ಲ ಚಾಡಿ ಹೇಳಿದ್ಯಾ ಅಂತ. ಅದಕ್ಕೆ ಏನು ಕೇಳಕ್ ಹೋಗ್ಬೇಡ ಬಿಡಜ್ಜಿ, ನಾನೇ ಎಲ್ಲ ಕೆಲಸನೂ ಮಾಡ್ತೀನಿ, ಪರವಾಗಿಲ್ಲ.
ಹಂಗಲ್ಲ ಕಣಮ್ಮ, ಇವಾಗ ನಿನ್ಗೆ ಸ್ಕೂಲ್ಗೆ ಹೋಗೋ ವಯಸ್ಸು. ಈ ವಯಸ್ಸಿನಾಗೆ ನೀನು ಮನೆ ಕೆಲಸ ಮಾಡ್ತೀನಿ ಅಂತೀಯಲ್ಲ, ಸ್ಕೂಲ್ಗೆ ಹೋಗಿ ಎರಡು ಅಕ್ಷರ ಕಲಿತು ನೀನು ಒಳ್ಳೆ ವಿದ್ಯಾವಂತೆ ಆಗಬೇಕಮ್ಮ. ನಿಮ್ಮ ಅಮ್ಮಂಗೆ ಒಂದು ಒಳ್ಳೆ ಹೆಸರು ತರಬೇಕು.
ಏನ್ ಮಾಡೋದಜ್ಜಿ, ಸ್ಕೂಲ್ಗೆ ಹೋದ್ರೆ ಚಿಕ್ಕಮ್ಮ ಬೈತಾಳಲ್ಲ, ಅದಕ್ಕೆ. ನನಗೂ ಸ್ಕೂಲ್ಗೆ ಹೋಗ್ಬೇಕು ಅಂತ ಆಸೆ, ಆದ್ರೆ ಚಿಕ್ಕಮ್ಮ ನನ್ಗೆ ಓದ್ಕೊಳಕ್ಕೆ ಬಿಡಲ್ವಲ್ಲ ಅಜ್ಜಿ.
ಅಯ್ಯೋ ನನ್ನ ಕಂದಮ್ಮ, ನಿನಗೆ ಈ ವಯಸ್ಸಿಗೆ ದೇವರು ಏನು ಬುದ್ಧಿ ಕೊಟ್ಟವನೇ ತಾಯಿ? ಏನು ಬುದ್ಧಿವಂತ ಹೆಂಗೆ ಮಾತಾಡ್ತೀಯ, ಎಲ್ಲ ಅರ್ಥ ಮಾಡ್ಕೊಂತೀಯಲ್ಲ. ನೀನೇನು ಚಿಂತೆ ಮಾಡಬೇಡ, ಸುಮ್ಮನಿರು, ನಾನಿದ್ದೀನಿ ನಿನಗೆ. ನಾನು ಇರೋ ತನಕ ಹೆದರ್ಕೋಬೇಡ. ನೀನು ಇನ್ಮೇಲೆ ಯಾವ ಕೆಲಸನೂ ಮಾಡಬೇಡ, ಏನೂ ಬೇಡ. ಸೀದಾ ನಾನೇ ಅಡುಗೆ ಮಾಡಿರ್ತೀನಿ, ಊಟ ಮಾಡು, ಸ್ಕೂಲ್ಗೆ ಹೋಗು, ಮನೆಗೆ ಬಾ ಅಷ್ಟೇ. ನಿಮ್ಮ ಚಿಕ್ಕಮ್ಮನ್ನು ಕೇಳಬೇಡ, ನಿಮ್ಮ ಅಪ್ಪನೂ ಏನು ಕೇಳಬೇಡ.
ಸರಿ ಅಜ್ಜಿ, ಆಯ್ತು.
ಬಾ, ಊಟಕ್ಕೆ ಕೊಡ್ತೀನಿ, ಉಂಡು ಸ್ಕೂಲ್ಗೆ ಹೋಗಿ ಬಾ. ಬಾರೆ ಪುಟ್ಟಿ ಬಾ, ಬಟ್ಲಕ್ಕೆ ಹಾಕ್ಕೊಂಬಂದಿದ್ದೀನಿ, ನಾನೇ ತಿನ್ನಿಸ್ತೀನಿ, ತಿಂದು ಸ್ಕೂಲ್ಗೆ ಹೋಗಿ ಬಾ ನೀನು. ಬಾರಮ್ಮ ಅಮ್ಮಣಿ, ಬಾ ತಿನ್ನಿಸ್ತೀನಿ ಬಾ. ನಿನ್ಗೆ ಇನ್ನೇನೇ ಬೇಕಾದರೂ ನನ್ನೇ ಕೇಳು, ಹಾಂ? ಅವರಿಬ್ರು ಏನು ಕೇಳಬೇಡ, ಆಯಿತಾ?
ಹ್ಞೂ ಸರಿನಜ್ಜಿ, ಆಯ್ತು.
ಹೊಟ್ಟೆ ತುಂಬ ತಿಂದು ಸ್ಕೂಲ್ಗೆ ಹೋಗು, ಹೆಂಗ? ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದಮ್ಮ.
ಸರಿ ಕಣಜ್ಜಿ, ಆಯ್ತು, ಚೆನ್ನಾಗಿ ಓದ್ತೀನಿ ನಾನು.
ಸ್ಕೂಲಾಗೂ ಅಷ್ಟೇ, ಯಾರ ಸುದ್ದಿಗೂ ಹೋಗ್ಬೇಡ. ನಿನ್ನಟ್ಟಿಗೆ ನೀನು ಓದ್ಕೊಂಡು ಬರ್ಕೊಂಡು ಮನೆಗೆ ಬಾ, ಆಯಿತಾ? ಯಾರ ತಾವು ಕ್ಯಾತೆ ಆಡೋಕೆ ಹೋಗ್ಬೇಡ, ಏನೂ ಮಾಡಬೇಡ. ಏನಾರು ಏನಾರ ಅಂದರೆ ನನಗೆ ಹೇಳು, ಆಯಿತಾ?
ಸರಿ ಅಜ್ಜಿ, ಆಯ್ತು.
ಹ್ಞೂ ನೋಡ್ದೆ ಆಲೇ ನಾವು ರಜ್ಜಿ ಕೈಲಿ ತಿಂಡಿ ತಿನ್ನಿಸ್ಕೊಂತ ಇರೋದ. ನಾನು ಹೇಳಿದ್ದೀನಿ, ನಮ್ಮ ಬರೋ ತನಕ ತಿನ್ಬೇಡ ಕಣೆ, ನಾನು ಬಂದು ಹಾಕಿಕೊಡ್ತೀನಿ ಅಂತಾನೆ. ಆಹಾ, ಆತ್ರಿಗೆಟ್ಟಳಾಡ್ದಂಗೆ ಆಡ್ತಾಳೆ ಹಂಗೇನೆ. ಇನ್ನು ಮುಸ್ರೆ ಎಲ್ಲ ಮುಸ್ರೆ ಪಾತ್ರೆಗಳು ಹಂಗೆ ಬಿದ್ದಾವೆ, ಆಲೆ ತಿಂಡಿ ತಿಂತಾವಳೆ ತಿಂಡಿನ. ಏ ಎತ್ತೋಗಿದ್ದೆ ಶ್ರೀದೇವಿ ಇಷ್ಟ ತಕನ? ಆ ಹುಡುಗಿಗೆ ತಿಂಡಿ ಕೊಡ್ದಂಗೆ ಎಲ್ಲೇ ಹೋಗಿದ್ದೆ ನೀನು? ಆ ಹುಡುಗಿ ತಿಂಡಿ ತಿಂದು ಸ್ಕೂಲ್ಗೆ ಹೋಗ್ಬಾರ್ದಾ? ಹಾಂ, ಎತ್ತೋಗಿದ್ದೆ ನೀನು? ನಿನ್ಗೇನು ಹೇಳೋರು ಕೇಳೋರು ಯಾರೂ ಇಲ್ವಾ ಮನೆಗೆ? ಆ ಹುಡುಗಿಗೆ ಕಸ ಗುಡಿಸು ಮುಸ್ರೆ ತಿಕ್ಕು ಅಂತ ಹೇಳೋಗಿದ್ಯಲ್ಲ, ನೀನೇನು ಮಾಡ್ತೀಯ ಈ ಮನೆಗೆ? ಬದುಕ ಮಾಡೋಕ್ಕಾಗಲ್ವೇ? ಆ ಹುಡುಗಿ ಸ್ಕೂಲ್ಗೆ ಹೋಗ್ಲಿ ಅಂದರೆ ಸ್ಕೂಲ್ಗೆ ಹೋಗ್ಬೇಡ ಅಂತ ಹೇಳಿದ್ಯಾ ಆ ಹುಡುಗಿಗೆ? ಅತ್ತೆ ಅದು ಇಲ್ಲೇ ಹೊಲ್ದ ಕಡೆಗೆ ಹೋಗಿದ್ದೆ ಕಣತ್ತೆ. ನಾನೇನು ಅವಳಿಗೆ ಕಸ ಗುಡಿಸು ಮುಸ್ರೆ ತಿಕ್ಕು ಅಂತ ಏನು ಹೇಳಿರ್ಲಿಲ್ಲ, ಅವಳೇ ಮಾಡ್ತೀನಿ ಅಂದ್ಲು. ಅದಕ್ಕೆ ತಡಿ ಹೊಲ್ದ ಕಡೆಗೆ ಹೋಗಿ ಸೌದೆನ ಕಟ್ಕೊಂಬರೋಣ ಅಂತ ನಾನು ಹೋಗಿದ್ದೆ. ಆಲೆ ಚಾಡಿ ಹೇಳ್ಬಿಟ್ಲಾ ನೀವು ಗೊತ್ತಿದ್ದಂಗೆನಾ ನನ್ನ ಮೇಲೆ? ಮುಚ್ಚೆ ಬಾಯಿ ಸಾಕು. ಆಹಾ, ಅವಳ್ಯಾಕೆ ಚಾಡಿ ಹೇಳ್ತಾಳೆ? ಅಲ್ಲ ಕಣೆ, ಆ ಸಣ್ಣ ಹುಡುಗಿ ಕಸ ಗುಡಿಸ್ತೀನಿ ಮುಸ್ರೆ ತಿಕ್ತೀನಿ ಅಂತ ಹೇಳಿತ್ತ ನಿಂಗೆ? ಹಾಂ, ಎಲ್ಲ ಅವಳ ಮೇಲೆ ಬಿಟ್ಟು ಹೋಗಿ ಈಗ ಅವಳ ಮೇಲೆ ದಬಾಯಿಸ್ತೀಯಲ್ಲ ನೀನು? ಹಾಂ, ಮನೆಗೆ ನಾನು ಒಬ್ಳಿದ್ದೀನಿ ಕಣೆ, ನಾನು ಇರೋ ತನಕ ಹುಡುಗಿಗೆ ಏನಾನ ಹಿಂಸೆ ಕೊಟ್ಟೆ ನಿನ್ನಂತೂ ಸುಮ್ಮನೆ ಬಿಡಲ್ಲ ನೋಡಿ ಹೇಳಿದ್ದೀನಿ. ಪುಟ್ಟಿ ಹೋಗಿ ನಿನ್ನ ಬ್ಯಾಗ್ ತಗೊಂಡು ಸ್ಕೂಲ್ಗೆ ಹೋಗು.
ಸರಿ ಕಣಜ್ಜಿ, ಆಯ್ತು, ಹೋಗ್ತೀನಿ.
ಅಲ್ಲ ಕಣೆ ಶ್ರೀದೇವಿ, ನಿನ್ಗೇನು ಅನ್ಸಲ್ವೇನೆ ನಿನಗೆ? ಆ ಪುಟ್ಟ ಹುಡುಗಿ ಮೇಲೆ ಕಸ ಗುಡಿಸು ಮುಸ್ರೆ ತಿಕ್ಕು ಅದು ಮಾಡು ಇದು ಮಾಡು ಅಂತ ಅವಳಿಗೆ ಹಿಂಸೆ ಕೊಡ್ತೀಯಲ್ಲ. ಅವಳು ಸ್ಕೂಲ್ಗೆ ಹೋದ್ರೆ ಮನೆ ಕೆಲಸ ಮಾಡೋರು ಯಾರೂ ಇಲ್ಲ, ಸ್ಕೂಲ್ಗೆ ಹೋಗ್ಬೇಡ ಏನು ಬೇಡ ಮನೆಗೆ ಬಿದ್ದಿರು ಅಂತ ಹೇಳ್ತೀಯಂತಲ್ಲ ನೀನು. ನಿನ್ನೆ ನೀನು ಎತ್ತು ಮಗಳಾಗಿದ್ರೆ ನೀನು ಹಿಂಗೆ ಮಾಡ್ತಿದ್ದೀನಿ? ಹಾಂ, ನಾನು ಇರೋವರೆಗೂ ಆ ಹುಡುಗಿಗೆ ಏನನ ಹಂಗೆ ಮಾಡು ಹಿಂಗೆ ಮಾಡು ಅಂತ ನೀನು ಏನಾನ ಹೇಳ್ದೆ? ಏನಿಲ್ಲ, ನನ್ನ ಮಗಂಗೆ ಹೇಳಿ ನಿನ್ನೆ ಮನೆಯಿಂದ ಆಚೆಗೆ ಆ ಹುಡುಗಿ ಚೆನ್ನಾಗಿ ನೋಡ್ಕೊಳಂಗಿದ್ರೆ ಇರು ನಮ್ಮ ಮನೆಗೆ, ನೀನು ಮದುವೆ ಮಾಡ್ಕೊಂಡು ಬಂದಿರೋದೇ ಅದಕ್ಕೆ ನಾವು ಆ ಹುಡುಗಿ ನೋಡ್ಕೊಂಡ್ಲಿ ಅಂತನ. ಅಂಥದ್ರಾಗೆ ನೀನು ಎಲ್ಲ ಕೆಲಸ ಹುಡುಗಿ ಮೇಲೆ ಹೇಳಿ ನೀನು ಆರಾಮಾಗಿ ಓಡಾಡಬೇಕು ಅಂತ ಮಾಡಿದ್ಯಾ? ನಾನು ಇರೋ ತನಕ ನಿಂಗೆ ಇದು ಮಾಡೋಕೆ ಬಿಡಲ್ಲ ನಾನು, ಗೊತ್ತಾಯ್ತಾ? ಆ ಹುಡುಗಿ ಚೆನ್ನಾಗಿ ಓದು ಓದಿ ಬರೆದು ಒಳ್ಳೆ ವಿದ್ಯಾವಂತೆ ಆಗಲಿ ಅಂತ ನಾವಂದರೆ ನೀನು ಮನೆ ಕೆಲಸ ಮಾಡ್ಸೋಕೆ ನಿಂತ್ಕೊಂಡಿದ್ಯಾ ಹುಡುಗಿ ತವ?
ಅತ್ತೆ, ನನಗೂ ಗೊತ್ತಾಗುತ್ತೆ. ಆಹಾ, ನಾನು ಯಾಕೆ ಅವಳಿಗೆ ಮನೆ ಕೆಲಸ ಮಾಡು ಅಂತ ಹೇಳೋಣ? ಅವಳೇ ನಾನು ಅದು ಮಾಡ್ತೀನಿ ಚಿಕ್ಕಮ್ಮ, ಇದನ್ನು ಮಾಡ್ತೀನಿ ಚಿಕ್ಕಮ್ಮ ಅಂತಾಳೆ, ಮಾಡು ಅಂತ ಬಿಡ್ತೀನಿ ಅಷ್ಟೇ. ಹೆಣ್ಮಕ್ಳು ಕಲ್ತ್ಕೋಬೇಕತ್ತೆ, ಮನೆ ಕೆಲಸನೂ ಕಲಿಬೇಕು, ಓದು ಬರಹನೂ ಕಲಿಬೇಕು. ಬರೇ ಓದು ಬರಹ ಕಲ್ತ್ರೆ ಮನೆ ಕೆಲಸ ಯಾರು ಮಾಡ್ತಾರೆ? ಅದಕ್ಕೆ ಮಾಡು ಅಂತ ಬಿಡ್ತೀನಿ ಅಷ್ಟೇ, ನಂದೇನು ತಪ್ಪು? ಮುಚ್ಚೆ ಬಾಯಿ, ಹೇಳದ್ಕೊಂಡು ಹೇಳ್ತೀಯಲ್ವಾ? ಆಹಾ, ಅಲ್ಲ, ಸ್ಕೂಲ್ಗೆ ಹೋಗೋ ಹುಡುಗಿ ನಿನಗೆ ಮನೆ ಕೆಲಸ ಮಾಡ್ತೀನಿ ಅಂತ ಹೇಳ್ತೈತಿ. ನೀನು ಅವಳಿಗೆ ಹೇಳ್ತೀಯ, ಅವಳು ನಿಂಗೆ ಹೇಳ್ತಾಳ. ನಾನೆಲ್ಲ ನೋಡಿದ್ದೀನಿ, ನನಗೆ ದಬಾಯಿಸ್ಬೇಡ. ಹೋಗು, ತಿಂಡಿ ಹಾಕ್ಯಂಬ ಹೋಗು, ನನಗೆ ಹೊಟ್ಟಸ್ತೈತಿ. ಇನ್ನು ಮತ್ತೆ ಒಂದು, ಆ, ಈ ಅಮ್ಮ ಇರೋವರೆಗೂ ನನಗೆ ನೆಮ್ಮದಿ ಇಲ್ಲ. ಆ, ಏನು ಕರ್ಮ ಮಾಡಿ ಈ ಮನೆಗೆ ಬಂದು ಸೇರ್ಕೊಂಡ ನಾನು. ಹೋಗತ್ಲಾಗೆ ಎಲ್ಲಾದ್ರಾಗೂ ಮೂಗ್ ತೋರ್ಸಕ್ಕೊಂಡ್ಬಿಡ್ತೈತಿ, ಅವಳಿಗೆ ಹಂಗೆ ಮಾಡಬೇಡ, ಅವಳಿಗೆ ಹಿಂಗೆ ಮಾಡಬೇಡ ಅಂತ. ಆ, ಮನೆ ಆಳಿ ಏನಂತ ನನ್ನ ಮಗ ಮದುವೆ ಆಗಿ ಬಂದ ಇವಳನ್ನ, ಈ ಗಯ್ಯಾಳಿನ. ಆ ಆ ಹುಡುಗಿಗೆ ಇನ್ನೂ ನಾನು ಏನೇನೋ ಇಲ್ಲ ಅಂದರೆ ಇನ್ನೂ ಏನು ಹಿಂಸೆ ಕೊಡ್ತಿಲ್ಲ ಏನು ಕತೆನೋ ಹೋಗತ್ತ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ ಇವೆಲ್ಲ ನೋಡ್ತಾ ಇದ್ರೆ. ಯಪ್ಪ, ಯಾಕನ ಬೇಕಪ್ಪ ಈ ಹೆಣ್ಣು ಜನ್ಮ ಅನ್ನಿಸ್ತೈತಿ. ಗಿರೀಶ, ಈಗ ಬಂದೇನೋ?
ಉಕ್ಕಣಮ್ಮ, ಹೊಲ್ತಕ್ಕೆ ಹೋಗಿದ್ದೆ, ಈಗ ಬಂದೆ.
ಅಲ್ಲ ಕಣೋ, ಬರ ಇಲ್ಲಿ ಹತ್ರಕ್ಕೆ.
ಏನಮ್ಮ, ಏನು?
ಅಲ್ಲ, ನಿನ್ನ ಎರಡನೇ ಹೆಂಡ್ತಿ, ಆ ನಿನ್ನ ಮೊದಲನೇ ಹೆಂಡ್ತಿ ಮಗಳನ್ನ ಮನೆ ಕೆಲಸ ಮಾಡಕ್ಕೆ ಇಕ್ತಾಳಲ್ಲ, ಕಸ ಗುಡಿಸು, ಪಾತ್ರೆ ತೊಳಿ, ಅದು ಮಾಡು ಇದು ಮಾಡು ಅಂತನ, ನೀನೇನು ಕೇಳಲ್ವೇನೋ ಆ ಹುಡ್ಗಿನ? ಹಾಂ, ಹೆಂಗೆ ಹಿಂಸೆ ಕೊಡ್ತಾಳೆ ಗೊತ್ತೇ? ನನಗೆ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಾಳೆ ನಿನ್ನ ಹೆಂಡ್ತಿ. ಹಾಂ, ಮೊದಲು ಅವಳಿಗೆ ಬುದ್ಧಿ ಹೇಳು, ಇಲ್ಲ ಅಂದರೆ ನಾನೇನು ಸುಮ್ಮನಿರಲ್ಲ ನೋಡು. ಆ ಹುಡುಗಿಗೆ ಏನಾನ ಹಿಂಸೆ ಕೊಟ್ಟಿದ್ದೀರಾ ಅಂದ್ರಿ.
ಅಮ್ಮ, ಅವಳು ಒಳ್ಳೆಯವಳೇ, ಅವಳು ಯಾಕೆ ಹಿಂಸೆ ಕೊಡ್ತಾಳಮ್ಮ? ಚೆನ್ನಾಗೇ ನೋಡ್ಕೊಂತಾಳೆ ಪುಟ್ಟಿನ, ನಾನೇ ನೋಡಲ್ವೇ?
ಸುಮ್ಕಿರೋ ಸಾಕು. ಆಹಾ, ನಿನ್ನ ಎದುರಿಗೆ ಹಂಗೆ ಚೆನ್ನಾಗಿ ನೋಡ್ಕೊಂತಾಳೆ ಅಷ್ಟೇನೆ. ನೀನು ಅಲ್ಲಿ ಇಲ್ಲಿ ಹೋದ್ಮೇಲೆ ಆ, ನಾನು ಇಲ್ಲದೆ ಇದ್ದಾಗ ಎಷ್ಟು ಹಿಂಸೆ ಕೊಡ್ತಾಳೆ ಗೊತ್ತಾ ಹುಡುಗಿಗೆ? ನಾನು ನೋಡಿದ್ದೀನಿ ಅವಳು. ಹಿಂಗೆ ಹಿಂಸೆ ಕೊಡ್ತಾ ಇರಲಿ ಅವಳು, ಮಾಡ್ತೀನಿ ಅವಳಿಗೆ ಒಂದು ಗತಿ ಕಾಣಿಸ್ತೀನಿ ನೋಡು.
ಅಮ್ಮೋಯ್, ನೀನು ಅವಳ ಸುದ್ದಿಗೆ ಹೋಗ್ಬೇಡ, ಸುಮ್ಮನಿರು. ಅವಳು ಹೆಂಗನ ಮಾಡ್ಕೊಂಡ್ಲಿ. ನೋಡು, ಅವಳೇನೋ ಗಲಾಟೆ ಮಾಡಿದ್ಯಾ ಅಂದರೆ ಅವಳು ಮನೆ ಬಿಟ್ಟು ಹೋಗ್ತಾಳೆ, ಆಮೇಲೆ ನಮ್ಮನ್ನ ನೋಡ್ಕೊಳಾರ ಯಾರಮ್ಮ?
ಸುಮ್ಕಿರೋ ಸಾಕು. ಆಹಾ, ಅವಳು ಹೆಂಗನ ಮಾಡ್ಕೊಂಡ್ಲಿ ಅಂತ ಹೇಳ್ತೀಯಲ್ಲ ನೀನು. ಆ, ಒಂದಲ್ಲ ಒಂದು ದಿವಸ ನಾನು ಮನೆಯಿಂದ ಆಚೆ ಹಾಕ್ತಾಳೆ ಕಣೋ, ಸುಮ್ಮನೆ ಇರ್ತೀಯಾ ನೀನು? ನಿನ್ನ ಹೆಂಡ್ತಿ ನಿನ್ನ ಜೊತೆಗೆ ಇದ್ಬಿಡ್ಲಿ, ಇನ್ನು ಮಿಕ್ತಾರ್ನ ಯಾರನ್ನೇ ಯಾರನ್ನ ಹೆಂಗನ ಮಾಡಲಿ ಅಂತನಾ ನೀನು ಹೇಳೋದು?
ಅಮ್ಮ, ಅವಳು ಒಳ್ಳೆನೇ, ಸುಮ್ಮನಿರು. ನೀನು ಅವಳ ಮೇಲೆ ಗಲಾಟೆ ಮಾಡಬೇಡ, ನಾನೆಲ್ಲ ಅವಳಿಗೆ ಬುದ್ಧಿ ಹೇಳ್ತೀನಿ. ಆಮೇಲೆ ನೀನು ಅವಳ ಮೇಲೆ ಜಗಳ ಮಾಡೋದು, ಅವಳು ಮುನ್ಸ್ಕೊಂಡು ತವ್ರ ಮನೆಗೆ ಹೋದ್ರೆ ನಮ್ಗೆ ಯಾರು ಅಡುಗೆ ಮಾಡಿರ್ತಾರೆ ಹೇಳು? ಹಾಂ, ನಿನ್ನ ಕೈಲೂ ಆಗಲ್ಲ. ಹಾಂ, ಪುಟ್ಟಿನೂ ಇನ್ನೂ ಸಣ್ಣಳು. ಹಾಂ, ಇನ್ನು ಅದಕ್ಕೆ ತಾನೇ ನಾನು ಇನ್ನೊಂದು ಮದುವೆ ಆಗಿದ್ದು, ನಿಮ್ಮನ್ನೆಲ್ಲ ನೋಡ್ಕೊಳಕ್ಕೆ ಇನ್ನೊಬ್ರು ಯಾರನ್ನ ಇರಲಿ ಅಂತ. ನೀನು ಅವ್ರನ್ನೂ ಗಲಾಟೆ ಮಾಡಿ ಕಳ್ಸಿದ್ರೆ ಹೆಂಗಮ್ಮ? ನಮ್ಮನ್ನ ಯಾರು ನೋಡ್ಕೊಂತಾರಮ್ಮ?
ಹಲೋ ಗಿರೀಶ, ಯಾಕ ಸುಳ್ಳು ಹೇಳ್ತೀಯ? ನಿನಗೆ ನೀನು ಇನ್ನೊಂದು ಮದುವೆ ಆಗಬೇಕಾಗಿತ್ತು, ಆಗಿದೆಯಾ ಅಷ್ಟೇ ತಾನೇ. ನಮ್ಮನ್ನು ನೋಡ್ಕೊಳಕ್ಕೆ ಅಂತ ಯಾಕೆ ಸುಳ್ಳು ಹೇಳ್ತೀಯ? ಏನು ನೋಡ್ಕೊಂತಾವಳೆ ನಿನ್ನ ಹೆಂಡ್ತಿ? ಹಾಂ, ಬರೀ ಅಡುಗೆ ಒಂದು ಮಾಡಿಕ್ತಾಳೆ ಅಷ್ಟೇ ತಾನೇ. ಇನ್ನು ಮಿಕ್ಕಿದ್ದೆಲ್ಲ ಹುಡುಗಿ ಕೈಲಿ ಮಾಡಿಸ್ತಾಳೆ, ಕಸ ಮುಸ್ರೆ ಅದು ಇದು ಎಲ್ಲ ಕೆಲಸನೂ. ನಾನು ಏನು ಕುಕ್ಕೊಂಡು ಉಣ್ಣಲ್ಲ, ನಾನು ಎಲ್ಲ ಮಾಡ್ತೀನಿ. ಆ, ಇನ್ನೇನು ಅವಳು ನಮಗೆ ಮಾಡ್ತಾಳೆ ಸೇವೆನ? ಹಾಂ, ಯಾಕೆ ನನಗೊಂದು ಅಡುಗೆ ಮಾಡಿಕ್ಕಾಗ್ತಾ ಇರಲಿಲ್ವ? ನಾನೇ ನೋಡ್ಕೊಂತಿದ್ದೆ. ನೀನು ಹೋಗಿ ಹೋಗಿ ಆ ಗೈಯಾಳಿ ಯಾಕೆ ಮದುವೆ ಆಗಿ ಬಂದೆ? ಹಾಂ.
ಅಮ್ಮ ಬಿಡು, ಇವಾಗ ಆಗೋದಾಗೈತಿ ಹೋಗೋದು ಹೋಗೈತಿ, ಯಾಕೆ ಗಲಾಟೆ ಮಾಡ್ತೀಯಾ? ಹಾಂ, ಮದುವೆ ಆಗಿ ಬಂದಿದ್ದೀನಿ ತಾನೆ. ಹಾಂ, ಅವಳು ಒಳ್ಳೇಳೇನಿ, ನಿಮಗೆಲ್ಲ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾಳೆ. ಸುಮ್ಮನಿರು, ನಾನು ಅವಳಿಗೆಲ್ಲ ಬುದ್ಧಿ ಹೇಳ್ತೀನಿ. ಹಾಂ, ನೀನು ಅವಳ ಮೇಲೆ ಗಲಾಟೆಗೆ ಹೋಗ್ತೀಯಾ, ಅದಕ್ಕೆ ಅವಳು ಹಿಂದಿರಿಕ್ಕಂತಾಳೆ ಅಷ್ಟೇ ನಿನಗೆ. ನಾನೆಲ್ಲ ಅವಳಿಗೆಲ್ಲ ಬುದ್ಧಿ ಹೇಳ್ತೀನಿ, ಸುಮ್ಮನೆ ನೀನು.
ಏನು ಹೇಳ್ತೀಯೋ ಏನು ಬಿಡ್ತೀಯೋ ಗೊತ್ತಿಲ್ಲ. ಒಟ್ನಾಗೆ ನನಗೆ ನೋಡು, ಆ ಪುಟ್ಟಿಗೆ ಏನಾರ ಹಿಂಸೆ ಕೊಟ್ಟಿಲ್ವು ಅಂದರೆ ನಾನಂತೂ ಸುಮ್ಮನಿರಲ್ಲ ನೋಡಿ, ಹೇಳಿದ್ದೀನಿ.
ಹ್ಞೂ ಸರಿ ಬಿಡು, ಆಯಿತು, ನಾನೆಲ್ಲ ಹೇಳ್ತೀನಿ ಅವಳಿಗೆ. ಪುಟ್ಟಿ ಎಲ್ಲೋದ್ಲು?
ಪುಟ್ಟಿ ಸ್ಕೂಲ್ಗೆ ಹೋದ್ಲು ಕಣೋ. ಅದನ್ನು ನಾನು ಬಂದು ಊಟ ಇಕ್ ಊಟಕ್ಕೆ ಕೊಟ್ಟು ಊಟ ಮಾಡಿಸಿ ಸ್ಕೂಲಿಗೆ ಕಳ್ಸಿದ್ಕೆ ಹೋಯ್ತು ಆ ಹುಡುಗಿ. ಇಲ್ದಿದ್ರೆ ನಿನ್ನ ಹೆಂಡತಿ ಮಾತು ಕೇಳ್ಕೊಂಡು ಮನೆಗೆ ಬಿದ್ದಿರ್ಬೇಕಾಗಿತ್ತು, ಮನೆ ಕೆಲಸ ಮಾಡ್ಕೊಂಡು.
ಸರಿ ಬಿಡಮ್ಮ, ಆಯಿತು, ನಾನೆಲ್ಲ ಹೇಳ್ತೀನಿ ಬಿಡು ಅವಳಿಗೆ. ಇನ್ನೇನು ತಲೆ ಕೆಡಿಸ್ಕೊಬೇಡ ಪುಟ್ಟಿ ಬಗ್ಗೆನ, ಚೆನ್ನಾಗೇ ನೋಡ್ಕೊಂತೀವಿ ನಾವು. ಹಾಂ, ನನಗೇನು ಗೊತ್ತಾಗಲ್ವೇನಮ್ಮ, ನನ್ನ ಮಗಳೇ ತಾನೇ ಅವಳು.
ಏನು ಗೊತ್ತಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನನಗಂತೂ.
ಶ್ರೀದೇವಿ, ಶ್ರೀದೇವಿ, ಏನು ಮಾಡ್ತಾ ಇದ್ದೀಯ ಒಳಗೆ?
ನೋಡಿರೇನಪ್ಪ, ಹೆಣ್ಮಕ್ಳಿಗೆ ಸ್ವಂತ ತಾಯಿ ಇಲ್ಲ ಅಂದರೆ ಮಲ್ತಾಯಿದಿರು ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂತನ. ಹಾಂ, ನೀವೇ ನೋಡ್ತಿದ್ದೀರಲ್ಲ ಇವಾಗ. ಹಾಂ, ನನ್ನ ಮಗಂಗೆ ನನ್ನ ಸೊಸೆ ಇನ್ನೊಬ್ಳಿದ್ಲು ಮೊದಲನೇ ಹೆಂಡತಿ, ಅವಳು ಏನೋ ಕಾಯಿಲೆ ಆಗಿ ತೀರೋದ್ಲು. ಹಾಂ, ಸಣ್ಣ ಮಗ ಬಿಟ್ಟು ಆ ಮಗ ನೋಡ್ಕೊಳೋರು ಯಾರೂ ಇಲ್ಲ ಅಂತ ಹೇಳಿ ನನ್ನ ಮಗ ಇನ್ನೊಂದು ಮದುವೆ ಆದ. ಹಾಂ, ಅವಳು ನೋಡಿದ್ರೆ ಎರಡನೇ ಹೆಂಡತಿ ಯಾವ ಥರ ಹಿಂಸೆ ಕೊಡ್ತಾಳೆ ನನ್ನ ಮೊಮ್ಮಗಳಿಗೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ನೋಡ್ರಿ, ಹಿಂಗೆ ಮುಂದಕ್ಕೆ ಇನ್ನೂ ವೀಡಿಯೋಗಳು ಬರ್ತಾ ಇರ್ತವೆ ನೋಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.